ಹೇಳಿದ್ರೆ ಏನಾಗುತ್ತೆ, ಅಂತಂಥ ಜಾಗದಲ್ಲಿ ಯಾರೆಲ್ಲ ಹೂತಿದ್ರು, ಯಾರೆಲ್ಲ ಕೊಲೆಗಡುಕರಿದ್ದಾರೆ ಅವರೆಲ್ಲ ಅಲರ್ಟ್ ಆಗ್ಬಿಡ್ತಾರೆ. ಅವರೆಲ್ಲ ಅಲರ್ಟ್ ಆಗಿ ಬೇರೆ ದೇಶಕ್ಕೋ ಬೇರೆ ರಾಜ್ಯಕ್ಕೋ ಎಸ್ಕೇಪ್ ಆದರೆ ಮತ್ತೆ ಅದಕ್ಕೆ ಬೇರೆ ರಾಜ್ಯ ಸರ್ಕಾರ ಖರ್ಚು ಮಾಡ್ಕೊಂಡು ಅವ್ರನ್ನ ಹುಡುಕ್ಬೇಕಾ? ಆಲ್ರೆಡಿ ಅವರಿಗೆಲ್ಲ ಪುಕ್ಕ ಪುಕ್ಕ ಅಂತಿರುತ್ತೆ. ಆಮೇಲೆ ಅವರೆಲ್ಲ ಒಂದು ಒಳ್ಳೆ ಇದರಲ್ಲಿ ಇರ್ತಾರೆ ಈಗ, ಅಂದರೆ ಸಿಗಲ್ಲ, ಅದೇನು ಕಿತ್ಕೋತಾರೆ ಕಿತ್ಕೊಳ್ಳಿ, ಅದೇನು ಮಾಡ್ಕೋತಾರೆ ಮಾಡ್ಕೊಳ್ಳಿ, ಸಿಕ್ಕಿದ್ರಲ್ವಾ, ಹ್ಞೂ ಸಿಗದಾಗ ನೋಡ್ಕೊಳ್ಳೋಣ, ಕೇಸು ಕೋರ್ಟ್ಗೆ ಹೋಗಿ ಇದು ತನಿಖೆ ತನಿಖೆಯಲ್ಲಿ ಲ್ಯಾಬ್ನಲ್ಲಿ ಇದು ಕೊಲೆ ಅಂತ ರಿಪೋರ್ಟ್ ಬಂದಾಗ ನೋಡ್ಕೊಳ್ಳೋಣ, ಬರಬೇಕಲ್ಲ ಅದೆಲ್ಲ ಅನ್ನೋ ಧೈರ್ಯದಲ್ಲಿರ್ತಾರೆ. ಅಂಥ ಕಳ್ಳನ ಮಕ್ಕಳಿಗೆ ದಯವಿಟ್ಟು ಎಡೆ ಮಾಡಿಕೊಡ್ಬೇಡಿ. ಎಸ್ ಐ ಟಿ ಆಗಿರ್ಬೋದು ಅಥವಾ ಎಫ್ ಎಸ್ ಎಲ್ ವರದಿಗಾರರಾಗಿರ್ಬೋದು, ದಯವಿಟ್ಟು ನೀವು ನಿಷ್ಪಕ್ಷಪಾತವಾದಂಥ ಒಂದು ವರದಿಯನ್ನು ಮಾಡಿ. ಯಾವುದರಲ್ಲಿ? ತನಿಖಾ ವರದಿಯನ್ನು, ಆ F S L report, F S L ವರದಿಯನ್ನು ಕರೆಕ್ಟಾಗಿರೋ ನಿಷ್ಪಕ್ಷಪಾತವಾದ ವರದಿಯನ್ನು ಕೊಡಿ, ಖುಷಿಯಾಗುತ್ತೆ ನಮಗೆ. ಅದು ಬಿಟ್ಟು ಇದಲ್ಲ, ಇದು ಸಹಜ ಸಾವು, ಇದು ಆಲ್ರೆಡಿ ಪೋಸ್ಟ್ ಮಾರ್ಟಮ್ ಆಗಿದೆ, ಇದು ಆಲ್ರೆಡಿ you D R ಆಗಿದೆ, ಹಂಗಾಗಿದೆ ಹಿಂಗ ಆಗಿದ್ರೆ ಓಕೆ, ಆಗಿದ್ರೆ ಓಕೆ. ಆಗದೇ ಇರುವುದನ್ನು ಆಗಿದೆ ಎಂದು ಪ ನಿರೂಪಿಸಲು ಅದರ ಅದನ್ನೇ ನೀವು ಕ್ರಿಯೇಟ್ ಮಾಡಿಕೊಂಡು ಒಂದು ಹಾಳೆಯಲ್ಲಿ ಎಲ್ಲ ಬರ್ಕೊಂಡು ತಗೊಬಂದರೆ ಎಲ್ಲ ಗೊತ್ತಾಗುತ್ತೆ. ಯಾವನಿಗೆ ಗೊತ್ತಾಗುತ್ತೆ? ಸಾರಿ, ಎಲ್ಲ ಗೊತ್ತಾಗುತ್ತಲ್ಲ, ಯಾವನಿಗೆ ಗೊತ್ತಾಗುತ್ತೆ? ನೀವು ಆಡಿದೆ ಆಟ, ನೋಡೋರಿಗೆ ಪ್ರಾಣ ಸಂಕಟ ಅಷ್ಟೇ. ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಮಾಡಿ, ಇದೇ ನಾವು ಕೇಳ್ಕೊಳ್ಳೋದು. ಓಕೆ, ಮಾಹಿತಿ ಸೋರಿಕೆಯಿಂದ ನಿಮಗೆ ಸಾಕ್ಷ್ಯನಾಶ ಆಗುತ್ತೆ ಅನ್ನೋ ಒಂದು ಆ ಒಂದು ಪಾಯಿಂಟನ್ನು ಇಟ್ಕೊಂಡು ನೀವೇನಾದರೂ ಮಾಹಿತಿಯನ್ನು ಮಾಧ್ಯಮದವರಿಗೂ ಕೂಡ ಬಿಟ್ಕೊಳ್ತಾ ಇಲ್ಲ ಬಿಟ್ಕೊಡ್ತಾ ಇಲ್ಲ ಅಥವಾ ಮಾಧ್ಯಮ ವರದಿಯನ್ನು ಕೂಡ ನೀವು ಕೊಡ್ತಾ ಇಲ್ಲ ಅಂದರೆ ಸಂತೋಷ, ಖುಷಿ. ನಾವು ಕೇಳ್ಕೊಳ್ಳೋದೊಂದೇ, ರೆಬೆಲ್ ಟಿವಿ ಮುಖಾಂತರ ನಾವು ಕೇಳ್ಕೊಳ್ಳೋದೊಂದೇ, ನಮ್ಮ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು. ನಮ್ಮ ಕ್ಷೇತ್ರಕ್ಕೆ ಏನಾದರೂ ಯಾವನಾದರೂ ಪಿತೂರಿ ನಡೆಸಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಏನಾದರೂ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನೋ ಉದ್ದೇಶವನ್ನು ಯಾವನಾದರೂ ಹೊಂದಿದ್ರೆ ಅದನ್ನೂ ಬಿಡಬೇಡಿ. ಒಂದು ವೇಳೆ ಇದೇ ನಮ್ಮ ಕ್ಷೇತ್ರಕ್ಕೆ ಇದೇ ನಮ್ಮ ಕ್ಷೇತ್ರಕ್ಕೆ ಅಧರ್ಮ ಮಾಡ್ತಾ ಇದ್ರೆ, ಇಲ್ಲಿ ಅಲ್ಲಿ ಆ ಜಾಗದಲ್ಲಿ ಅಧರ್ಮಗಳು ನಡೀತಾ ಇದ್ರೆ ಅದು ಯಾವನೇ ಆಗಿರಲಿ ಅವರಿಗೂ ಶಿಕ್ಷೆ ಕೊಡಿಸಿ. ನಾನು ಎರಡು ಕಡೆಯಿಂದ ಮಾತಾಡ್ತಾ ಇದ್ದೀನಿ, ನಾನು ಇಲ್ಲಿ ಯಾವುದಕ್ಕೂ ಕನ್ಕ್ಲೂಷನ್ಗೆ ಬರಲ್ಲ. ಒಂದು, ಆಮೇಲೆ ಕೆಲವರು ಆರೋಪ ಮಾಡ್ತಾ ಇದ್ದಾರೆ, ನಾನು ಅದ್ರ ಬಗ್ಗೆ ಮಾತಾಡ್ಬಿಡ್ತೀನಿ. ಇಲ್ಲಿ ನಮ್ಮ ಧರ್ಮವನ್ನು ಪಾಯಿಂಟ್ ಔಟ್ ಮಾಡಲಾಗ್ತಾ ಇದೆ, ನಮ್ಮ ಧರ್ಮವನ್ನ ಇಲ್ಲಿ ಪಾಯಿಂಟ್ ಟಾರ್ಗೆಟ್ ಮಾಡ್ಕೊಳ್ಳ ಮಾಡ್ಕೊಳ್ಳಲಾಗ್ತಾ ಇದೆ. ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡಿಕೊಂಡು ಇಲ್ಲಿ ಇಲ್ಲಿ ಕ್ಷೇತ್ರಕ್ಕೆ ಕೆಟ್ಟ ಹೆಸರನ್ನ ತರಬೇಕು ಅನ್ನೋ ದುರುದ್ದೇಶ ಇಲ್ಲಿದೆ ಅಂತ ಒಂದಷ್ಟು ನಾಯಕರು ಮಾತನಾಡ್ತಿದ್ದಾರೆ. ರೀ, ನಾನು ಅಪ್ಪಟ ಹಿಂದೂ, ನಾನು ಚಿಕ್ಕವನಿಂದಲೂ ಕೂಡ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಭಕ್ತ, ಮಂಜುನಾಥ ಸ್ವಾಮಿಯ ಭಕ್ತ. ಆದ್ರೆ ನೋಡಿ, ಒಂದು ಸತ್ಯ ಹೇಳ್ತೀನಿ, ಇಲ್ಲಿ ಈ ರೀತಿಯಾದಂಥ ಒಂದು ನಡೀತಾ ಇದೆ, ಇಲ್ಲಿ ಕೊಲೆಗಳಾಗಿದೆ ಅಂತ ಸೃಷ್ಟಿ ಮಾಡಿ ಯಾರು ಟಾರ್ಗೆಟ್ ಮಾಡ್ತಾ ಇಲ್ಲ. ಟಾರ್ಗೆಟ್ ಮಾಡ್ತಿರೋದು ನಿಜನೇ ಇರ್ಬೋದು. ಅಂದ್ರೆ ಇಲ್ಲಿ ಆಗಿರುವ ಘಟನೆಗಳನ್ನ ಇಟ್ಕೊಂಡು, ಇಲ್ಲಿ ನಡೆದಿರುವ ಸತ್ಯ ಘಟನೆಗಳನ್ನ ಇಟ್ಕೊಂಡು ಟಾರ್ಗೆಟ್ ಮಾಡ್ತಿರ್ಬೋದಲ್ಲ. ಯಾಕೆ ಇವರು ಸೃಷ್ಟಿ ಮಾಡೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ತೀರಾ ನೀವು?
ಸೊ ಅರ್ಥಾತ್ ಅಲ್ಲಿಗೆ ಒಂದು ವೇಳೆ ಏನಾದರೂ ಇಲ್ಲಿ ಕೊಲೆಗಳು ನಡೆದಿರೋದು ಅಥವಾ ಇಲ್ಲಿ ತಪ್ಪುಗಳು ನಡೆದಿರೋದು ಏನಾದರೂ ನಿಜನೇ ಆಗಿದ್ರೆ, ಅದು ಪ್ರೂವ್ ಆದ್ರೆ ಅಲ್ಲಿ ಟಾರ್ಗೆಟ್ ಮಾಡೋದು ನಿಂತೋಗುತ್ತಲ್ಲ. ಹೆಂಗ್ರಿ ಟಾರ್ಗೆಟ್ ಮಾಡ್ತಾರೆ? ಇದು ಪ್ರೂವ್ ಆಗ್ಲಿಲ್ಲ ಅಂತಂದ್ರೆ ಅದನ್ನೇ ಇಟ್ಕೊಂಡು ಟಾರ್ಗೆಟ್ ಮಾಡ್ತಾರೆ. ಒಂದು ಕ್ಷಣಕ್ಕೆ ಅಲ್ಲಿ ಏನೋ ನಡೆದಿದೆ ಅಥವಾ ಏನೋ ನಡೆದಿಲ್ಲ ಅಂತ ಪ್ರೂವ್ ಆದ್ರೆ ಟಾರ್ಗೆಟ್ ಮಾಡೋದನ್ನೇ ಬಿಟ್ಬಿಡ್ತಾರಲ್ಲ. ಸೊ ತನಿಖೆ ಆಗ್ಲಿ ಬಿಡಿ, ತನಿಖೆ ನಡೀಲಿ ಬಿಡಿ. ಯಾಕೆ ನೀವು ಅದಕ್ಕೆ ಅಡ್ಡಿಪಡಿಸುವಂತ ಕೆಲಸ ಮಾಡ್ತೀರಾ? ಯಾಕೆ ಅಲ್ಲಿ ಗಲಾಟೆಗಳನ್ನ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತೀರಾ? ಯಾಕಲ್ಲಿ ನೀವು ನಮ್ಮ ಧರ್ಮದ ವಿರುದ್ಧ ಅಥವಾ ಕ್ಷೇತ್ರದ ವಿರುದ್ಧ ನೀವು ಹಂಗೆ ಮಾತಾಡ್ತಾರೆ ಹಿಂಗೆ ನೋಡಿ, ಅಲ್ಲೊಂದಷ್ಟು ಜನ ಯೂಟ್ಯೂಬರ್ಸ್ಗಳು ಸುಳ್ಳು ಸುಳ್ಳು ಸುದ್ದಿಗಳನ್ನ ಮಾಡಿದ್ದಾರೆ. ಇದು ನಾನ್ ಸೆನ್ಸ್, ಇದು ಇದು ಚೆನ್ನಾಗಿಲ್ಲ, ಇದು ಒಳ್ಳೇದಲ್ಲ, ಇದು ಸುಳ್ಳು ಸುಳ್ಳು ಸುದ್ದಿ ಮಾಡಬೇಡಿ ದಯವಿಟ್ಟು. ಎಂಥವರ ಮನಸ್ಸಿಗೂ ಕೂಡ ಧಕ್ಕೆ ಆಗುತ್ತದು, ಭಾವನೆಗಳಿಗೆ ಧಕ್ಕೆ ಆಗುತ್ತೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುವಂಥ ಕೆಲಸವನ್ನ ನೀವು ಯೂಟ್ಯೂಬ್ ಚಾನಲ್ಸ್ ಅವ್ರು ಮಾಡಬೇಡಿ ದಯವಿಟ್ಟು. ಯಾಕೆ ಅಂತಂದ್ರೆ ಅಲ್ಲಿ ಏನಾಗ್ತಾ ಇದೆ ಅದು ಸತ್ಯ ಹೇಳಿ, ಏನ್ ನಡೀತಾ ಇದೆ ಅದನ್ನು ತೋರಿಸಿ, ಇರೋ ಸತ್ಯ ಹೇಳಿ. ಎಕ್ಸ್ಟ್ರಾ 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 ಯಾಕೆ? ಏನು ಎಕ್ಸ್ಟ್ರಾ ಹೇಳ್ಬಿಟ್ರೆ ಹಂಗಾದ್ರೆ ನಿಮಗೆ ಎಕ್ಸ್ಟ್ರಾ ಫಾಲೋವರ್ಸು, ಎಕ್ಸ್ಟ್ರಾ ಸಬ್ಸ್ಕ್ರೈಬರ್ಸ್ ಅಂತನಾ? ಜನಗಳು ನೀವು ಹೇಳೋದನ್ನೆಲ್ಲ ನಂಬ್ತಾ ಇದ್ದಾರೆ, ನೀವು ಹೇಳೋದನ್ನ ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಆ ನಂಬಿಕೆನ ಹಾಳು ಮಾಡ್ಕೊಂಬಿಡಿ ದಯವಿಟ್ಟು, ಆಯ್ತಾ? ಸೊ ನೋಡಿ ಈಗ ನೆಕ್ಸ್ಟ್ ಏನಾಗ್ತಾ ಇದೆ ಅಂತೇಳಿ ದಿನೇ ದಿನೇ ಅನುಮಾನ ಮೂಡಿಸ್ತಾ ಇದೆ. ಸ್ಪಾಟ್ ನಂಬರ್ ಹದಿಮೂರು, ದಿನೇ ದಿನೇ ಅನುಮಾನ, ದಿನೇ ದಿನೇ ಅನುಮಾನ. ಹದಿಮೂರನೇ ಸ್ಪಾಟ್ಗೆ ಯಾಕೆ ಇವ್ರು ಕೈ ಹಾಕ್ತಾ ಇಲ್ಲ? ಸ್ಪಾಟ್ ನಂಬರ್ ಹದಿಮೂರು ಬಿಟ್ಟು ಬೇರೆ ಕಡೆ ಶೋಧ ಯಾಕೆ? ಪಾಯಿಂಟ್ ನಂಬರ್ ಹದಿಮೂರು ಶೋಧ ಕಾರ್ಯ ಯಾವಾಗ? ಹಾಗಾದ್ರೆ ಯಾವಾಗ ಮಾಡ್ತೀರಾ? ಹದಿಮೂರನೇ ಸ್ಪಾಟ್ ಶೋಧಕ್ಕೆ ಇರೋ ಅಡೆತಡೆಗಳು ಏನು? ಹತ್ತು ದಿನ ಕಳೆದ್ರೂ ಕೂಡ ಹದಿಮೂರನೇ ಸ್ಥಳಕ್ಕೆ ಇನ್ನೂ ಯಾಕೆ ಹೋಗಿಲ್ಲ ಎಸ್ ಐ ಟಿ? ಅಲ್ಲಿ ಎಂಟು ಶವ ಇದೆ ಅಂತ ಆತ ಆರೋಪ ಮಾಡಿದ್ದಾನೆ. ಆ ಜಾಗವನ್ನ ಅಗಿಯದೆ ಬಿಟ್ಟಿದ್ಯಾಕೆ? ಈಗ ಜಿ ಪಿ ಆರ್ ತಂತ್ರಜ್ಞಾನದ ಮೂಲಕ ಶೋಧ ನಡೆಯುತ್ತಾ ಅನ್ನುವಂಥ ಸಾಕಷ್ಟು ಕುತೂಹಲ ಇಲ್ಲಿ ಮೂಡ್ತಾ ಇದೆ. ದಿನೇ ದಿನೇ ಅನುಮಾನಗಳು ಮೂಡ್ತಾ ಇರೋದು, ದಿನೇ ದಿನೇ. ಸ್ಪಾಟ್ ನಂಬರ್ ಹದಿಮೂರು ಬಿಟ್ಟು ಬೇರೆ ಕಡೆ ಶೋಧ ಯಾಕೆ? ಹದಿಮೂರನೇ ಪಾಯಿಂಟ್ ನಲ್ಲಿ ಏನಾದರೂ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಾ ಎಸ್ ಐ ಟಿ? ಈ ರೀತಿಯ ಪ್ರಶ್ನೆಗಳು ಜನರ ಮನಸ್ಸಲ್ಲಿ ಮೂಡ್ತಾ ಇದೆ, ಜನರ ಮನಸ್ಸಲ್ಲಿ ಮೂಡ್ತಾ ಇದೆ ರೀ. ಹತ್ತು ದಿನ ಅಲ್ಲ, ಒಂದು ತಿಂಗಳಲ್ಲ, ನೀವು ಆರು ತಿಂಗಳಲ್ಲ, ಒಂದು ವರ್ಷನೇ ಶೋಧ ಮಾಡ್ರಿ, ಸಮಯ ತಗೊಂಡು ಮಾಡ್ರಿ. ಸಿಗ್ಲಿಲ್ಲ ಅಂತಂದ್ರೆ ಮತ್ತೆ ಮತ್ತೆ ಮಾಡ್ರಿ, ಎಲ್ಲೆಲ್ಲಿ ಅನುಮಾನ ಇದೆ ಅಲ್ಲೆಲ್ಲ ಮಾಡ್ರಿ. ಹದಿಮೂರನೇ ಸ್ಪಾಟ್ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೆ, ಅಲ್ಲಿ ಜಿ ಪಿ ಆರ್ ಅನ್ನ ಬಳಸುವಂತ ಸಾಧ್ಯತೆ ಇದೆ. ಬೆಂಗಳೂರಿನಿಂದ ಜಿ ಪಿ ಆರ್ ಅನ್ನ ಕರ್ಸ್ಕೊಳ್ತಾ ಇದ್ದಾರೆ. ನಿಮಗೆ ಜಿ ಪಿ ಆರ್ ಕೂಡ ಒಮ್ಮೊಮ್ಮೆ ಕೈ ಕೊಟ್ಬಿಡುತ್ತೆ. ಯಾಕಂತಂದ್ರೆ ಆತ ಹೇಳಿರೋದು ಹದಿನೈದು ಅಡಿ ಆಳಕ್ಕೆ. ಜಿ ಪಿ ಆರ್ ಸಮ್ಟೈಮ್ಸ್ ನಿಮಗೆ ಹದಿನೈದರಿಂದ ಹದಿನೈದರ ಒಳಗಡೆನೆ ಅಷ್ಟೇ ನಿಮಗೆ ಪತ್ತೆ ಹಚ್ಚೋದು. ಆಮೇಲೆ ಅಲ್ಲಿ ತೇವಾಂಶ ಇದ್ರೆ ಅದೂ ಕಷ್ಟ. ಆಮೇಲೆ ಕಲ್ಲಿನ ಜೊತೆಗೆ ಏನಾದರೂ ಅಸ್ಥಿಪಂಜರಗಳು ಏನಾದರೂ ಅಟ್ಯಾಚ್ ಆಗಿದ್ರೆ ಅದೂ ಕಷ್ಟ. ಸೊ ಅಲ್ಲಿ ಕಲ್ಲುಗಳು ಕಾಣಿಸ್ತಾ ಇದ್ರು ಕೂಡ ಏನೋ ಒಂದು ಅಂಶ ಕಾಣಿಸ್ತಾ ಇದೆ ಅಂತ ಅದು ಪತ್ತೆ ಹಚ್ಚುತ್ತೆ. ಆಗ ಆಗಿದ್ರೆ ಅಲ್ಲಿ ಕಲ್ಲುಗಳು ಸಿಕ್ಕಿದ್ರೆ, ಸೊ ಹಾಗಾಗಿ ಇಲ್ಲಿ ಹದಿನೈದು ಅಡಿ ಅಗಿಬೇಕಾಗಿರೋದ್ರಿಂದ ಮತ್ತೆ ಒಂದಷ್ಟು ತೇವಾಂಶದಲ್ಲೂ ಕೂಡ ಜಿ ಪಿ ಆರ್ ಕೆಲಸ ಮಾಡೋದಿಲ್ಲ ಸರಿಯಾದ ರೀತಿಯಲ್ಲಿ. ಸೊ ಹಾಗಾಗಿ ಅಲ್ಲಿ ಮಳೆ ಬೇರೆ ಬರ್ತಾ ಇದೆ, ನಿರಂತರವಾಗಿ ಮಳೆ ಸುರಿತಾ ಇದೆ. ಸೊ ಹಾಗಾಗಿ ಒಂದಷ್ಟು ಸಮಯವನ್ನು ತೆಗೆದುಕೊಳ್ತಾ ಇದ್ದಾರೆ. ಆ ನೆಕ್ಸ್ಟ್ ಎಸ್ ಐ ಟಿಗೆ ನುಂಗಲಾರದ ತುತ್ತಾಯ್ತ ಪಾಯಿಂಟ್ ನಂಬರ್ ಹದಿಮೂರು.
ಎಸ್ ಐ ಟಿಗೆ ನುಂಗಲಾರದ ತುತ್ತಾಗ್ತಾ ಇದೆ, ಒಂದು ಸ್ವಲ್ಪ ಸವಾಲಾಗ್ತಾ ಇದೆ ಇಲ್ಲಿ, ಸವಾಲು ಸ್ವಲ್ಪ ಇಲ್ಲಿ ಬಹಳ ಕಠಿಣವಾಗಿದೆ. ಪಾಯಿಂಟ್ ನಂಬರ್ ಹದಿಮೂರರ ಕಾರ್ಯಾಚರಣೆ, ಹದಿಮೂರರ ಶೋಧ ಕಾರ್ಯಕ್ಕೂ ಮುನ್ನವೇ ಎಸ್ ಐ ಟಿಯಿಂದ ತೀವ್ರ ಪರಾಮರ್ಶೆ. ಹದಿಮೂರನೇ ಪಾಯಿಂಟ್ನಲ್ಲಿ ಜಿ ಪಿ ಆರ್ ಬಳಕೆಗೆ ಚಿಂತನೆ. ಬೇರೆಲ್ಲ ಪಾಯಿಂಟ್ಗಿಂತ ಹದಿಮೂರು ಅತ್ಯಂತ ಸವಾಲಿನ ಜಾಗ. ಸೊ ಇಲ್ಲಿ ನೋಡಿ, ಸಾಕಷ್ಟು ಕುತೂಹಲ ಮೂಡ್ತಾ ಇದೆ, ಸಾಕಷ್ಟು ಕುತೂಹಲ. ಎಸ್ ಐ ಟಿಗೆ ಒಂದು ರೀತಿಯಲ್ಲಿ ಸವಾಲಾಗ್ತಾ ಇದೆಯಾ? ಎಸ್ ಐ ಟಿಗೆ ಇದು ಸವಾಲಾಗ್ತಾ ಇದೆಯಾ? ನೋಡಿ ಅಲ್ಲಿ ಬಹಳ ಕಠಿಣ ಅನಿಸ್ತಾ ಇದೆ. ನಾನು ಅದನ್ನೇ ಹೇಳ್ತಾ ಇದ್ದೆ. ಹದಿಮೂರರ ಶೋಧ ಕಾರ್ಯ ಮುನ್ನವೇ ಕೂಡ ಎಸ್ ಐ ಟಿಯಿಂದ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಹದಿಮೂರನೇ ಪಾಯಿಂಟ್ನಲ್ಲಿ ಜಿ ಪಿ ಆರ್ ಬಳಕೆಗೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಂತೆ, ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ, ಮೀಟಿಂಗ್ ಮಾಡ್ತಾ ಇದ್ದಾರೆ, ಒಂದಷ್ಟು ಸಭೆಗಳನ್ನ ಮಾಡ್ತಾ ಇದ್ದಾರೆ. ಏನು ಹದಿಮೂರನ ಅನಾಮಿಕನ ಕರ್ಕೊಂಡು ಅನಾಮಿಕನ ಇಟ್ಕೊಂಡಲ್ಲಿ ಸಭೆ ಮಾಡ್ತಾ ಇದ್ದಾರೆ. ಏನ್ ಮಾಡೋದು, ಏನ್ ಕತೆ, ಏನ್ ಸಮಾಚಾರ? ಹದಿಮೂರನೇ ಪಾಯಿಂಟ್ ಅನ್ನು ನಾವು ಯಾವ ರೀತಿ ತೆಗಿಬೋದು, ಯಾವ ರೀತಿ ಅಗಿಬೋದು? ಹದಿನೈದು ಅಡಿ ಆಳದಲ್ಲಿ ಎಂಟು ಶವಗಳನ್ನು ಹೂತಿಡಲಾಗಿದೆ ಅನ್ನುವಂಥ ಆರೋಪ ಮಾಡ್ತಿರೋದ್ರಿಂದ ನಾವು ಅದನ್ನು ಯಾವ ರೀತಿ ಕನ್ಸಿಡರ್ ಮಾಡ್ಬೋದು ಅನ್ನೋ ಆಲೋಚನೆಗಳು ಕೂಡ ಇವೆ. ಸೊ ಯಾವ ರೀತಿಯಾಗಿ ಬನ್ನಿ ನೋಡೋಣ. ಬೇರೆಲ್ಲ ಪಾಯಿಂಟ್ಗಿಂತ ಹದಿಮೂರನೇ ಜಾಗ ಇದೆಯಲ್ಲ, ಇದು ಅತ್ಯಂತ ಸವಾಲಿನ ಜಾಗ, ಇದು ಅತ್ಯಂತ ಸವಾಲಿನ ಜಾಗ. ಕಳೆದ ಹತ್ತು ವರ್ಷದಲ್ಲಿ ಈ ಜಾಗದ ಸಂಪೂರ್ಣ ಚಿತ್ರಣ ಬದಲಾಗಿದೆ. ಪಾಯಿಂಟ್ ನಂಬರ್ ಹದಿಮೂರು ಸುತ್ತಮುತ್ತದ ಅಭಿವೃದ್ಧಿ ಕುರಿತು ಮಾಹಿತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ರಸ್ತೆ ಅಭಿವೃದ್ಧಿ ವೇಳೆ ಈ ಜಾಗದಲ್ಲಿ ಸಾಕಷ್ಟು ಮಣ್ಣು ತುಂಬಿಸಿದಂತಹ ಮಾಹಿತಿ ಇದೆ. ಉಳಿದೆಲ್ಲ ಪಾಯಿಂಟ್ಗಿಂತ ಇಲ್ಲಿ ಹೆಚ್ಚಿನ ಆಳಕ್ಕೆ ಹೋಗಲು ನಿರ್ಧಾರವನ್ನ ಮಾಡಲಾಗಿದೆ. ನಾನು ಆಗಲೇ ಹೇಳ್ತಾ ಇದ್ದೆ, ರಸ್ತೆ ಅಭಿವೃದ್ಧಿ ವೇಳೆ ಇಲ್ಲಿ ಸಾಕಷ್ಟು ಮಣ್ಣನ್ನ ತುಂಬಿಸಿದ್ದಾರೆ. ರೆಬೆಲ್ ಟಿವಿಯಲ್ಲಿ ಈ ಬಗ್ಗೆ ನಾವು ನಿರಂತರವಾಗಿ ಕವರೇಜ್ ಅನ್ನ ಮಾಡ್ತಾ ಇದ್ದೀವಿ, ಓಕೆನಾ? ಉಳಿದೆಲ್ಲ ಪಾಯಿಂಟ್ಗಿಂತ ಇಲ್ಲಿ ಹೆಚ್ಚಿನ ಆಳಕ್ಕೆ ಹೋಗಬೇಕು ಅನ್ನೋ ನಿರ್ಧಾರವನ್ನ ಎಸ್ ಐ ಟಿ ಮಾಡ್ಕೊಂಡಂತಿದೆ. ನೋಡಿ, ಗಮನಿಸ್ತಾ ಇದ್ದೀರಾ, ಉಳಿದೆಲ್ಲ ಪಾಯಿಂಟ್ಗಿಂತಲೂ ಕೂಡ ಇಲ್ಲಿ ಹೆಚ್ಚಿನ ಆಳಕ್ಕೆ ಹೋಗೋದಕ್ಕೆ ನಿರ್ಧಾರವನ್ನ ಮಾಡ್ಕೊಳ್ತಾ ಇದ್ದಾರೆ. Very important. ನೋಡಿ, ಇಲ್ಲಿ ನಾನು ಅವತ್ತೇ ಹೇಳಿದ್ದೆ, ರೆಬೆಲ್ ಟಿವಿಯಲ್ಲಿ ನಾವು ಎಕ್ಸ್ಕ್ಲೂಸಿವ್ ವರದಿಯನ್ನು ಮಾಡಿದ್ವಿ. ಹದಿಮೂರನೇ ಪಾಯಿಂಟ್ ನಲ್ಲಿ ರಸ್ತೆ ಕಾಮಗಾರಿ ಆಗುವಾಗ, ಹದಿಮೂರನೇ ಪಾಯಿಂಟ್ ನಲ್ಲಿ ರಸ್ತೆ ಕಾಮಗಾರಿ ಆಗುವಾಗ ನಿಮಗೇನದು ಹದಿಮೂರನೇ ಪಾಯಿಂಟ್ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಹದಿಮೂರನೇ ಪಾಯಿಂಟ್ ನಲ್ಲಿ ನಿಮಗೆ ಅದರ ಮೇಲ್ಭಾಗದಲ್ಲಿ, ಅದಕ್ಕೆ ನೋಡಿ ಅಲ್ಲಿ ನಿಮಗೆ ಅಲ್ಲಿ ಹುಲ್ಲುಗಳು ಜಾಸ್ತಿ ಬೆಳೆದಿಲ್ಲ, ಬೇರೆ ಎಲ್ಲಾ ಕಡೆ ಹುಲ್ಲುಗಳು ಬೆಳೆದಿದೆ. ಅಲ್ಲಿ ಯಾಕೆ ಬೆಳೆದಿಲ್ಲ ಹುಲ್ಲು ಅಂತಂದ್ರೆ ಅಲ್ಲಿ ರಸ್ತೆ ಕಾಮಗಾರಿ ಸಂದರ್ಭದಲ್ಲಿ ಆ ಜಾಗದಲ್ಲೇ ಮಣ್ಣನ್ನು ಹಾಕ್ಸ್ಬಿಟ್ಟಿದ್ದಾರೆ, ಆ ಜಾಗದಲ್ಲೇ ಮಣ್ಣನ್ನು ತುಂಬಿಟ್ಟಿದ್ದಾರೆ. ಅದು ಏನಾಗ್ತಾ ಹೋಯ್ತು, ಮಣ್ಣು ಅಲ್ಲಿ ಒಂದಷ್ಟು ಮಣ್ಣನ್ನು ರಸ್ತೆಗೆ ಬಳಸ್ಕೊಂಡ್ರು. ಬಳಸಿಕೊಂಡಂತಹ ಮಣ್ಣು ಏನಾಯ್ತು, ಒಂದು ಐದು ಅಡಿ ಎಕ್ಸ್ಟ್ರಾ ಕೂರ್ತು. ಆಮೇಲೆ ಆತ ಮೊದಲೇ ಹದಿನೈದು ಅಡಿ ಆಳಕ್ಕೆ ಹೂಳಿದಾನಂತೆ. ಮೊದಲೇ ಹದಿನೈದು ಅಡಿ ಆಳಕ್ಕೆ ಹೂಳಿರುವಾಗ ಮತ್ತೆ ಎಲ್ಲಿಂದ ಸಿಗಬೇಕು, ಹೇಗೆ ಸಿಗುತ್ತೆ? ಸೊ ಹಾಗಾಗಿ ಸಾಕಷ್ಟು ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ ಇಲ್ಲಿ. ಒಂದಷ್ಟು ಚರ್ಚೆಗಳನ್ನು ಮಾಡಿಕೊಂಡು ಆಮೇಲೆ ಮಾಡ್ತಾರಂತೆ. ಓಕೆ, ಇನ್ನೊಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಕೊನೆಯದಾಗಿ ನಾವು ಮತ್ತೆ ಲೈವ್ ಬರ್ತೀವಿ. ಏನಾಗ್ತಾ ಇದೆ ಅನ್ನೋ ಆ ಸಂದರ್ಭದಲ್ಲಿ ಆ ಉತ್ಖನನ ಕಾರ್ಯ ಅಂತ ನಾವೇನು ಕರಿತೀವಿ, ಆ್ಯಕ್ಚುಲಿ ಆ ಪದ ಬಳಸಲ್ಲ, ಬಟ್ ಅಲ್ಲಿ ಏನು ಅಗೆಯೋ ಕಾರ್ಯ ಆಗ್ತಾ ಇದೆ ಅದನ್ನ ಮುಗಿಸುವ ಸಂದರ್ಭದಲ್ಲಿ ನೋಡಿ, ಧರ್ಮಸ್ಥಳ ಬಾಹುಬಲಿ ಬೆಟ್ಟದಲ್ಲಿ ಅಸ್ಥಿ ಶೋಧ, ಅನಾಮಿಕ ಗುರುತಿಸಿದ ಜಾಗದಲ್ಲಿ ಕ್ರೈಮ್ ಸೀನ್ ಗುರುತು ಮಾಡಲಾಗ್ತಿದೆ. ಕ್ರೈಮ್ ಸೀನ್ ಕಾಣಿಸದಂತೆ ಪರದೆ ಕಟ್ಟಿದ್ದಾರೆ ಎಸ್ I T team. Anamika ತೋರಿಸಿದ ಜಾಗದಲ್ಲಿ ಸ್ವಚ್ಛ ಮಾಡಿ ಶೋಧ ಮಾಡ್ತಿದ್ದಾರೆ. ಭೂಮಿಯನ್ನ ಅಗೆಯಲು ಶುರು ಮಾಡಿದ್ದಾರೆ ಕಾರ್ಮಿಕರು. ಭೂಮಿ ಅಗೆಯೋದಕ್ಕೆ ಆರಂಭಿಸಿದ್ದಾರೆ. ಧರ್ಮಸ್ಥಳದ ಬಾಹುಬಲಿ ಬೆಟ್ಟದಲ್ಲಿ ಅಸ್ಥಿ ಶೋಧ, ಅನಾಮಿಕ ಗುರುತಿಸಿದ ಜಾಗದಲ್ಲಿ ಕ್ರೈಮ್ ಸೀನ್ ಅನ್ನ ಗುರುತು ಮಾಡಿಕೊಂಡು ಅಲ್ಲಿ ಪರದೆಯನ್ನ ಕಟ್ಟಿದ್ದಾರೆ ಎಸ್ I T ತಂಡ, ಯಾರಿಗೂ ಕೂಡ ಕಾಣಿಸಬಾರ್ದು ಅಂತ. ಸೊ ಆ ಜಾಗವನ್ನ ಸ್ವಚ್ಛ ಮಾಡಿಕೊಂಡು ಮುಂದುವರೆಸಿದ್ದಾರೆ. ಸೊ ಭೂಮಿಯನ್ನ ಅಗೆಯೋದಕ್ಕೆ ಶುರು ಮಾಡಿದ್ದಾರೆ. ಭೂಮಿಯನ್ನ ಅಗೆದು ತದನಂತರದ ಬಳಿಕ ನಿಮಗೆ ಎಲ್ಲಾ ರೀತಿಯ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ನಾವು ನಾನ್ ಸ್ಟಾಪ್ ಲೈವ್ ಕವರೇಜ್ ಮಾಡ್ತೀವಿ. ಏನಾಗ್ತಾ ಇದೆ ಈಗಷ್ಟೇ ಭೂಮಿಯನ್ನ ಅಗೆಯೋದಕ್ಕೆ ನೋಡಿ ಅಲ್ಲಿ ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಇದು. ಈಗಷ್ಟೇ ಪರದೆ ಕಟ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ಅಲ್ಲಿ ಬಿಡ್ತಾ ಇಲ್ಲ. ಈಗ ಪರದೆ ಕಟ್ಕೊಂಡು ಅಗೆಯೋ ಕಾರ್ಯವನ್ನ ಶುರು ಮಾಡಿದ್ದಾರೆ, ಅಗೆಯೋಕೆ ಆರಂಭ ಮಾಡಿದ್ದಾರೆ. ನಾನು ನೆಕ್ಸ್ಟ್ ಲೈವ್ನಲ್ಲಿ ನಿಮಗೆ ನೆಕ್ಸ್ಟ್ ಲೈವ್ನಲ್ಲಿ ಏನಾಯ್ತು, ನಿಜವಾಗ್ಲೂ ಕೂಡ ಅಲ್ಲಿ ಏನಾದರೂ ಸಿಗುತ್ತಾ, ರತ್ನಗಿರಿ ರಹಸ್ಯ ಬಯಲಾಗುತ್ತಾ, ಬಾಹುಬಲಿ ಬೆಟ್ಟದ ಮಾರ್ಗದಲ್ಲಿ ಅಸ್ಥಿ ಪಂಜರವನ್ನ ಹೂತಿದ್ದಾರಾ, ಅನಾಮಿಕ ಮಾಡಿರುವಂತ ಆರೋಪ ನಿಜಾನಾ ಸುಳ್ಳ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಾನ್ ಸ್ಟಾಪ್ ಲೈವ್ ಕವರೇಜ್ ಮಾಡ್ತಾ ಹೋಗ್ತೀವಿ ನಾನು ತದನಂತರದಲ್ಲಿ ಮುಂದಿನ ಲೈವ್ನಲ್ಲಿ. ಸೊ ಹಾಗಾಗಿ ಈ ಕೂಡಲೇ ನೀವು ರೆಬಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಮಾಡಿ, ಜೊತೆಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಲಿಂಕ್ನ ಅಂತೇಳಿ ನಾನು ಮುಗಿಸ್ತಾ ಇದ್ದೀನಿ.